ಭಾವಿಸ್ತೀವಿ, ಬರೇ ಭಾವಿಸೋದಿಲ್ಲ, we feel it. ಹಾಗೆ ಅನಿಸ್ತದ ನಮಗೆ, ನಮ್ಗೆ ಹಾಗೆ ಅನಿಸ್ತದೆ. ಹಾಗೆ ಅನಿಸ್ತು ಅಂದ್ರೆ ಅದೇ ಶ್ರದ್ಧಾ. ಅನುಭವಿಸಿಲ್ಲ, ಆದ್ರೆ ಅನಿಸ್ಯದ, ಅದಾನ ಅದಾನ, ಅವ ಪುರುಷ ಅಲ್ಲ, ಅವ ಸ್ತ್ರೀ ಅಲ್ಲ, ಅದಾನ ಅದ ಅದ ಅನಿಸ್ತು ಅಂದ್ರೆ ಅದು ಶ್ರದ್ಧೆ. ಹೀಗೆ ಯಾವುದೇ ಶರಣರನ್ನ ತಗೊಳ್ರಿ, ಅವ್ರು ಏನೂ ಮಾಡಿಲ್ಲ, ಯಾವ ಸಿದ್ಧಾಂತ ಮಂಡಿಸಿಲ್ಲ. ಬಿಂದು ಒಳಗೆ ಅದ ಅನಿಸ್ತೋ, ಕಾಣಿಸೋದಿಲ್ಲ, ಅನಿಸ್ತೋ, ಕಾಣಿಸೋದಿಲ್ಲ. ಅದು ಬಿಂದು ಯಾರೇ ಕಂಡಿದಾರೇನೋ? ಕಂಡಿಲ್ಲ. ಆದ್ರೆ ಇಲ್ಲೇನು ಅದ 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 ಇಲ್ಲ ಅನ್ನಾಕ ಬರುದಿಲ್ಲ, ಮತ್ತೆ ಅದ ಅನ್ನಾಕ ಬರುದಿಲ್ಲ. ಯಾಕೆ? ಅದ ಅಂದ್ರೆ ಕಾಣಿಸೋದಿಲ್ಲ, ಇಲ್ಲ ಅಂದ್ರೆ ಸರ್ಕಲ್ ಇಲ್ಲ, ಅದು ಇಲ್ಲ, ಸರ್ಕಲ್ ಇಲ್ಲ, ವರ್ತುಳನೇ ಇಲ್ಲ. ಹಂಗ ಎಲ್ಲಾ ಜಗತ್ತಿನ ಎಲ್ಲಾ ವಸ್ತು ಸಂಚಯದ ಒಂದೇನ ಸಹಜ ಅಸ್ತಿತ್ವದ ಹಿನ್ನೆಲೆ ಅದ. ಆ ಹಿನ್ನೆಲೆಗೆ ಸಹಜ ಅಸ್ತಿತ್ವಕ್ಕ ದೇವರು ಅಂತ ಅದು ದೇವರು. ಅದಕ್ಕ ಬಸವಣ್ಣವರಾತು, ಅಲ್ಲಮ ಪ್ರಭುದೇವರಾತು, ಉಳಿದೆಲ್ಲ ಶರಣರಾತು.